ಹಲೋ, ನಮಸ್ತೆ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಇವತ್ತು ನಾನು ಬಹಳ ಮುಖ್ಯವಾದಂತಹ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಚರ್ಚೆಯನ್ನು ಮಾಡ್ತಾ ಇದ್ದೀನಿ. ಅದೇನಂತಂದ್ರೆ, ಬಹಳ ಮುಖ್ಯವಾಗಿ ಸಾಕಷ್ಟು ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಮತ್ತು ಸಾಕಷ್ಟು ನಾನು ಯಾವ್ಯಾವ ತರಬೇತಿ ಮಾಡುವಂತಹ ಸಂದರ್ಭಗಳಲ್ಲಿ, ಶಿಕ್ಷಕರಿಗೆ ತರಬೇತಿ ನೀಡುವಂತಹ ಸಂದರ್ಭದಲ್ಲಿ, ಮಕ್ಕಳಿಗೆ ತರಬೇತಿಯನ್ನು ನೀಡುವಂತಹ ಸಂದರ್ಭದಲ್ಲೆಲ್ಲ ಒಂದು ಪ್ರಶ್ನೆ ನಮಗೆ ಉದ್ಭವ ಆಗುತ್ತೆ. ಅದು ಏನು ಅಂತಂದ್ರೆ, ಕನ್ನಡ ಭಾಷೆ ಇತರ ಭಾಷೆಗಳಿಗಿಂತ ಹೇಗೆ ಭಿನ್ನ ಅನ್ನುವಂಥ ಒಂದು ಪ್ರಶ್ನೆ ಹೇಳುತ್ತೆ. ಬಹಳ ಮುಖ್ಯವಾಗಿ ಆ ತರಗತಿಯಲ್ಲಿ ಏನಾಗಿರ್ತದೆ ಅಂತಂದ್ರೆ, ಸಂಸ್ಕೃತ ಭಾಷೆಯ ಪದಗಳನ್ನ, ಸಂಸ್ಕೃತ ಭಾಷೆಯ ಪದಗಳೇನಿದಾವೆ ಆ ಸಂಸ್ಕೃತ ಭಾಷೆಯ ಪದಗಳನ್ನು ಗುರುತಿಸುವುದು ಹೇಗೆ ಎನ್ನುವಂತಹ ಪ್ರಶ್ನೆ ಸಾಕಷ್ಟು ಸಂದರ್ಭಗಳಲ್ಲಿ ನನಗೆ ಕಂಡು ಬಂದದ್ದಿದೆ. ಮತ್ತು ಹೇಗೆಲ್ಲ ನಾವು ಗುರುತಿಸಬಹುದು ಅನ್ನುವಂಥದ್ದನ್ನು ಕೂಡ ನಮಗೆ ಕೆಲವೊಂದನ್ನು ನಾವು ಹೇಳಬೇಕಾಗ್ತದೆ ಅನ್ನುವಂಥದ್ದು. ಸಾಮಾನ್ಯವಾಗಿ ಏನಾಗ್ತದೆ ಅಂತಂದ್ರೆ, ಈ ಒಂದು ಕನ್ನಡ ಭಾಷೆ ಹೇಗೆ ಭಿನ್ನವಾಗಿದೆ ಅನ್ನುವಂಥದ್ದನ್ನು ನಾವು ಆಲೋಚನೆ ಮಾಡೋದಾದ್ರೆ, ಇದರ ರಾಜಕೀಯ ಅಂಶಗಳು ಹೇಗಿದಾವೆ ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ, ಅದರ ಅಂಶಗಳು ಸಂಸ್ಕೃತದ ಪ್ರಭಾವದಿಂದಾಗಿ ಕನ್ನಡ ಭಾಷೆಯ ಮೇಲೆ ಹೇಗೆಲ್ಲ ಪರಿಣಾಮ ಬೀರಿದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಅಂದ್ರೆ ಈಗ ಹಳೆಗನ್ನಡದ ಕಾಲಘಟ್ಟ ಅಥವಾ ಪೂರ್ವದ ಹಳೆಗನ್ನಡದ ಕಾಲಘಟ್ಟ ಅಥವಾ ಇತ್ಯಾದಿ ನಾವು ಗಮನಿಸುವಂತಹ ಸಂದರ್ಭದಲ್ಲಿ ಸಂಸ್ಕೃತದ ಪ್ರಭಾವ ಕನ್ನಡದ ಮೇಲೆ ಹೇಗೆಲ್ಲ ಆಯಿತು ಅನ್ನುವಂಥದ್ದನ್ನು ನಾವು ಗುರುತಿಸ್ಬೋದು. ಆ ಕಾರಣಕ್ಕಾಗಿ ಅದರ ಒಂದು ಪ್ರಭಾವದಿಂದಾಗಿ ಕೆಲವು ಭಾಷಾ ಪದಗಳು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದವು. ಪ್ರಾಕೃತ ಭಾಷೆಯಿಂದ ಕೆಲವೊಂದಿಷ್ಟು ಬಂದದ್ದನ್ನು ನಾವು ನೋಡ್ತೀವಿ. ಏನಾಗುತ್ತೆ ಅಂತಂದ್ರೆ, ನಾವು ಇದನ್ನ ಲಿಂಗ್ವಿಸ್ಟಿಕ್ ಚೇಂಜ್ ಅಂತ ಕರಿತೀವಿ, ಅಂದ್ರೆ ಭಾಷಿಕ ಬದಲಾವಣೆಗಳು ಅಂತ ಕರಿತೀವಿ. ಭಾಷಿಕ ಬದಲಾವಣೆಗಳು ಅಂದ್ರೆ ಏನು? ಸಾಕಷ್ಟು ಭಾಷೆಯ ಪದಗಳು ಕನ್ನಡದ ಮೇಲೆ ಬಂದಿರುವಂಥದ್ದು ಆಯಾಯ ಕಾಲಘಟ್ಟದ ಸಂದರ್ಭದಲ್ಲಿ ಅದು ಬಂದಿರುವಂಥದ್ದನ್ನು ನಾವು ನೋಡ್ತೀವಿ. ಆದ್ರೆ ಸಂಸ್ಕೃತದ ಪದಗಳು ಏನಾಗಿದ್ದಾವೆ ಅಂತಂದ್ರೆ, ಸಂಸ್ಕೃತ ಭಾಷೆಯ ಪ್ರಭಾವ ಹೆಚ್ಚು ಆ ಕಾಲಘಟ್ಟದಲ್ಲಿ ಕೃತಿ ರಚನೆ ಆಗಿರುವ ಸಂದರ್ಭವನ್ನು ಇಟ್ಟುಕೊಂಡಂತಹ ಸಂದರ್ಭದಲ್ಲಿ ನಾವು ಅದನ್ನು ನೋಡ್ತೇವೆ. ಹಾಗೆ ನಾವು ನೋಡುವಾಗ ಈ ಕನ್ನಡ ಭಾಷೆ ಬೇರೆಯ ಭಾಷೆಗಿಂತ ಹೇಗೆ ಭಿನ್ನ ಮತ್ತು ಕನ್ನಡದಲ್ಲಿ ಸಂಸ್ಕೃತದ ಪದಗಳನ್ನು ನಾವು ಗುರುತಿಸೋದು ಹೇಗೆ ಅನ್ನುವಂಥದ್ದನ್ನು ನಾವು ಒಂದಿಷ್ಟು ಅಂಶಗಳನ್ನು ಇಟ್ಕೊಂಡು ಚರ್ಚೆಯನ್ನ ಮಾಡ್ತಾ ಹೋಗೋಣ ಅನ್ನುವಂಥದ್ದು. ಮೊದಲನೇದಾಗಿ ನಾವು ನೋಡಿ, ಈ ರು ರು, ಶ, ಷ ಈ ಅಕ್ಷರಗಳಿಂದ ಏನಿದಾವೆ ಇವು ಕನ್ನಡದ ಧ್ವನಿಗಳಲ್ಲ ಅನ್ನುವಂಥದ್ದು ಮೊದಲನೇದು. ಅಂದ್ರೆ ಇವು ಸಂಸ್ಕೃತ ಭಾಷೆಯ ಧ್ವನಿಗಳು ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಇಂತಹ ಪದಗಳಿಂದ ಅಂದ್ರೆ ಇಂತಹ ಅಕ್ಷರಗಳಿಂದ ಆಗುವಂತಹ ಪದಗಳೇನಿದಾವೆ ಅವು ಸಂಸ್ಕೃತದ ಪದಗಳೇ ಆಗಿರ್ತವೆ ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಫಾರ್ ಎಕ್ಸಾಂಪಲ್ ನೋಡಿ, ಋಷಿ ಅನ್ನುವಂಥ ಪದ ಕನ್ನಡದಲ್ಲಿ ನಾವು ಅದನ್ನ ತದ್ಭವ ರೂಪವಾಗಿ ಋಷಿ ಅಂತ ಬಳಸಿದ್ರೆ, ಶರ್ಕರ ಎನ್ನುವಂತಹ ಪದ ಅದರ ತದ್ಭವ ರೂಪವಾಗಿ ಸಕ್ಕರೆ ಅನ್ನುವಂಥದ್ದನ್ನ ಬಳಸಿದೀವಿ ಅನ್ನುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಹಾಗಾಗಿ ಶಕಾರ ಅನ್ನುವಂಥ ಈ ತರದ ಪದಗಳೇನಿದಾವೆ ಅದು ಕನ್ನಡದ ಧ್ವನಿಗಳು ಅಲ್ಲ, ಅವು ಸಂಸ್ಕೃತದ ಧ್ವನಿಗಳಾಗಿದ್ದಾವೆ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸಬಹುದಾಗಿದೆ. ಇನ್ನೊಂದು ಬಹಳ ಮುಖ್ಯವಾಗಿ ನಮಗೆ ನೋಡಿ, ಈ ಲ ಮತ್ತೆ ಳ ನಮಗೆ ಕೆ.ಸಿ. ರಾಜನ ಶಬ್ದಮಣಿ ದರ್ಪಣದಲ್ಲಿ ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಇದರ ಬಗ್ಗೆ ಕೆಲವೊಂದು ಏನು ಉದಾಹರಣೆಗಳನ್ನ ನಾವು ನೋಡ್ಬೋದಾಗಿದೆ ಅನ್ನುವಂಥದ್ದು. ನೋಡಿ, ಈ ಲಕಾರ ಅನ್ನುವಂಥದ್ದು ಏನಿದೆ, ಜಲ ಅಂತ ಏನ್ ಹೇಳ್ತೀವಿ, ಇದು ಸಂಸ್ಕೃತದಲ್ಲಿ ಬರುವಂಥದ್ದನ್ನ ನಾವು ನೋಡ್ತೀವಿ. ಅಂದ್ರೆ ಧ್ವನಿಮಾ ವ್ಯತ್ಯಾಸವನ್ನ ನಾವು ಕಾಣುವಂಥ ಸಂದರ್ಭದಲ್ಲಿ ಬಲೆ ಅನ್ನೋದಕ್ಕೂ ಬಳೆ ಅನ್ನೋದಕ್ಕೂ ಇಂತಹ ರೂಪಗಳು ಈ ಕನ್ನಡದ ರೂಪಗಳಾಗಿರುವುದನ್ನು ನಾವು ಗಮನಿಸ್ತೀವಿ, ಬಲೆ ಬಳೆ. ಅದೇ ಜಲ ಅನ್ನುವಂತಹ ಸಂದರ್ಭದಲ್ಲಿ ನೋಡಿ, ಅದನ್ನ ಸಂಸ್ಕೃತದಲ್ಲಿ ಜಳ ಅನ್ನುವಂಥ ಪದ ಇಲ್ಲ, ಆದ್ರೆ ನಾವು ಅದನ್ನ ಕನ್ನಡದಲ್ಲಿ ಜಳ ಅಂತ ಮಾಡ್ಕೊಂಡಿದ್ದೀವಿ. ಜಳಪಾನಂಗೆ ಇದು ಅನ್ನುವಂಥದ್ದನ್ನ ಹಳಗನ್ನಡದ ಕವಿಗಳು ಬಳಸಿರುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಹಾಗಾಗಿ ಜಲ ಇದರ ಲಕಾರ ಏನಿದೆ ಆ ಲಕಾರಮಂ ಕುಳದ ನಿಯಮ ಅಂತೇಳಿ ಕೆ.ಸಿ. ರಾಜ ಬಳಸ್ತಾನೆ. ಕುಳದ ನಿಯಮದೊಳೆಂದು ಕ್ಷಣಕ್ಕೆ ಲಾಕ್ಷರ ವಿಕಲ್ಪಂ ಇಲ್ಲ ಅನ್ನುವಂಥದ್ದು. ಆ ಪದದ ಒಂದು ಅಕ್ಷರದ ಇದನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ಹಾಗಾಗಿ ಇದು ಈ ತರದ ಪದಗಳು ಬಂದಂತಹ ಸಂದರ್ಭದಲ್ಲಿ ಅದು ಸಂಸ್ಕೃತದ್ದೇ ಆಗಿರ್ತದೆ ಅನ್ನುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಇನ್ನೊಂದು ಬಹಳ ಮುಖ್ಯವಾಗಿ ನೋಡಿ, ಇಲ್ಲಿ ಬಹಳ ಮುಖ್ಯವಾಗಿ ಎ, ಎ, ಒ, ಓ ಗಳಿಗೆ ಕನ್ನಡದಲ್ಲಿ ಧ್ವನಿಮಾ ವ್ಯತ್ಯಾಸ ಇದೆ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂತಂದ್ರೆ, ಈಗ ಸಂಸ್ಕೃತದಲ್ಲಿ ಏನಾಗಿರ್ತದೆ ಅಂದ್ರೆ, ನಾವು ಸಂಸ್ಕೃತ ಅಕ್ಷರಗಳನ್ನ ಗಮನಿಸುವಂತಹ ಸಂದರ್ಭದಲ್ಲಿ ನೋಡಿ, ಅಲ್ಲಿ ಎ ಮತ್ತೆ ಐ ಈ ಅಕ್ಷರ ಎರಡನ್ನೇ ನಾವು ನೋಡ್ತೀವಿ. ಎ ಆಗ್ಲಿ ಓ ಆಗ್ಲಿ ಈ ಎರಡು ಅಕ್ಷರಗಳಿಲ್ಲ.
ಸಂಸ್ಕೃತದಲ್ಲಿ ಎ ದೀರ್ಘ ಆಗಲಿ ಅಥವಾ ಓ ದೀರ್ಘವಾಗಲಿ ಇದಿಲ್ಲ. ಹಾಗಾಗಿ ಸಂಸ್ಕೃತದಲ್ಲಿ ನಾವು ಅದನ್ನು ಬಳಸುವಂತಹ ಸಂದರ್ಭದಲ್ಲಿ ಎ ಐ ಅಂತ ಬಳಸ್ತೀವಿ ಮತ್ತು ಓ ಔ ಅಂತ ಬಳಸ್ತೀವಿ. ಹಾಗಾಗಿ ಈ ಎರಡು ಅಕ್ಷರಗಳನ್ನು ನಾವಲ್ಲಿ ಸಂಸ್ಕೃತದಲ್ಲಿ ನೋಡ್ತೀವಿ. ಆ ಕಾರಣಕ್ಕಾಗಿ ನಮ್ಮ ಕನ್ನಡದ ಈ ಧ್ವನಿಮ ವ್ಯತ್ಯಾಸಗಳನ್ನು ನೋಡಿ, ಬೆಳೆ ಅನ್ನುವಂಥ ಸಂದರ್ಭದಲ್ಲಿ ಬೇರೆ ಅರ್ಥವನ್ನು ಕೊಡುತ್ತೆ, ಬೇಳೆ ಅನ್ನುವಂಥ ಸಂದರ್ಭದಲ್ಲಿ ಬೇರೆ ಅರ್ಥವನ್ನು ಕೊಡ್ತದೆ. ಹಾಗಾಗಿ ದೀರ್ಘಾಕ್ಷರಗಳನ್ನು ನಾವು ನೋಡುವಂಥದ್ದು. ಇಲ್ಲಿ ಸಂಸ್ಕೃತದಲ್ಲಿ ಈ ತರ ಈ ಇದಕ್ಕೆ ಸಂಬಂಧಪಟ್ಟಂಗೆ ಎ ದೀರ್ಘಾಕ್ಷರ ಆಗಲಿ ಅಥವಾ ಓ ದೀರ್ಘಾಕ್ಷರವಾಗಲಿ ಇರುವುದಿಲ್ಲ. ಒಲೆ, ಓಲೆ, ಕೊಡು, ಕೋಡು, ಈ ಎರಡಕ್ಕೂ ಕೂಡ ಅರ್ಥ ವ್ಯತ್ಯಾಸ ಇರುವಂಥದ್ದನ್ನು, ಧ್ವನಿ ವ್ಯತ್ಯಾಸ ಇರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಈ ರೀತಿಯ ಒಂದು ಇದು ಸಂಸ್ಕೃತದಲ್ಲಿ ಎ ಇದೆ, ಆದ್ರೆ ಎ ಇಲ್ಲ, ಓ ಇದೆ, ಓ ಇಲ್ಲ. ಇದನ್ನು ನಾವು ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಇನ್ನೊಂದು ಸಂಯುಕ್ತ ವ್ಯಂಜನ ಅಂತ ಕರಿತೀವಿ ನೋಡಿ. ಸಂಯುಕ್ತ ವ್ಯಂಜನ, ಸಂಯುಕ್ತ ವ್ಯಂಜನ ಅಂದ್ರೆ ಏನು ನೋಡಿ, ಈ ತರದ್ದು ವೈ ಅಂತ ಏನ್ ಕರಿತಿದೀವಲ್ಲ, ವ ಪ್ಲಸ್ I, ಐತ್ವದ ಇದು ಏನೋ ಸೇರ್ಕೊಳ್ಳುತ್ತದಲ್ಲ, ಸೊ I ಆಗಿದೆಯಲ್ಲ, ಇದು ವೈ ಆಗಿದೆ. ಈ ತರದ ಸಂಯುಕ್ತ ವ್ಯಂಜನ ಅಂದ್ರೆ ಏನು? ಇದರಲ್ಲಿ ಮತ್ತೆ ಕೇಸಿರಾಜನ ಪ್ರಕಾರ ಆ ಮತ್ತೆ ಏನು ಆ ಇ ಎ ಆಗುತ್ತೆ, ಆಮೇಲೆ ಐ ಬರುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ತೀವಿ. ಹಾಗಾಗಿ ಆ ಈ ಆ ಮತ್ತೆ ಇಲ್ಲಿ ಈ ಅನ್ನುವಂತಹ ಏನು ಎರಡು ವ್ಯಂಜನಗಳು ಕಂಡು ಬರ್ತದೆ, ಆ ಇ ಇದು ಎ ಆಗುತ್ತೆ, ಆಮೇಲೆ ಏನಾಗುತ್ತೆ ಅದು ಐ ಆಗುತ್ತೆ. ಈ ತರದ ಬದಲಾವಣೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಕೇಸಿರಾಜನ ಇದರಲ್ಲಿ ನಾವು ಅದನ್ನ ಗಮನಿಸಬಹುದಾಗಿದೆ. ಈ ತರದ ಕೆಲವು ಪದಗಳು ನಮಗೆ ಈ ಇದರಲ್ಲಿ ಬರ್ತಲ್ಲ, ಏನು ವೃದ್ಧಿ ಸಂಧಿ ಸಂದರ್ಭಗಳಲ್ಲೆಲ್ಲ ನಾವು ಅದನ್ನು ಗಮನಿಸ್ತೀವಿ. ಹೆಚ್ಚು ಅದನ್ನು ನಾನೀಗ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈ ತರದ್ದು ಅದೇ ತರ ನೋಡಿ, ಐ ಮತ್ತೆ ಔ, ಔ ಇರುವಂಥದ್ದು ಸಾಮಾನ್ಯವಾಗಿ ಇದಿಲ್ಲ. ಬಟ್ ವೈ ಅನ್ನುವಂಥದ್ದನ್ನು ನಾವು ನೋಡುವಾಗ ಸಾಕಷ್ಟು ಪದಗಳು ಇದಕ್ಕೆ ಬಂದು ಸೇರ್ಕೊಳ್ತದೆ. ಸೊ ಇದು ಕನ್ನಡದಲ್ಲಿ ಪದದ ಆದಿಯಲ್ಲಿ ಇಲ್ಲ, ಈ ತರ ಪದದ ಆದಿಯಲ್ಲಿ ಅದು ಇರುವುದಿಲ್ಲ ಅನ್ನುವಂಥದ್ದನ್ನು ಗಮನಿಸಬಹುದು. ಅಲ್ಲಿ ವ್ಯತ್ಯಾಸಗಳನ್ನು ಗುರುತಿಸುವಂತ ಸಂದರ್ಭದಲ್ಲಿ ಅದು ನಮ್ಗೆ ಕಂಡು ಬರ್ತದೆ ಅಂತ. ಇನ್ನೊಂದು, ಕನ್ನಡದಲ್ಲಿ ಮಹಾಪ್ರಾಣಾಕ್ಷರಗಳು ಇರುವುದಿಲ್ಲ. ಈ ಮಹಾಪ್ರಾಣಾಕ್ಷರಗಳು ಏನಿದಾವೆ, ಮಹಾಪ್ರಾಣಾಕ್ಷರಗಳು ಅವು ಇರುವುದು ನೋಡಿ. ಅಂಥ ಅನ್ನುವಂಥದ್ದನ್ನ ಅಂತಹ ಅಂತ ಬರಿತೀವಿ, ಇಂಥ ಅನ್ನುವಂಥದ್ದನ್ನ ಇಂತಹ. ಈ ತರದ್ದು ದ್ರಾವಿಡ ಭಾಷೆಗಳೆಲ್ಲವುಗಳಲ್ಲೂ ಸಹಜವಾಗಿ ಮಹಾಪ್ರಾಣಾಕ್ಷರಗಳು ಇಲ್ಲ. ಕೆ.ಸಿ. ರಾಜನ ಶಬ್ದಮಣಿ ದರ್ಪಣದಲ್ಲೂ ನೀವು ಕೆಲವು ಅಕ್ಷರಗಳನ್ನ ಕೈಬಿಟ್ಟು ಮಾಡುವಂಥ ಸಂದರ್ಭದಲ್ಲಿ ಅವನೇನ್ ಮಾಡ್ತಾನೆ ಅಂತಂದ್ರೆ ಒಳವು ಮಹಾಪ್ರಾಣಗಳ್ ಅಂದ್ರೆ ಮಹಾಪ್ರಾಣಾಕ್ಷರಗಳನ್ನು ಒಳಗೊಂಡಂತೆ ಅನ್ನುವಂಥದ್ದನ್ನ ಆತನ ಆ ಸೂತ್ರದಲ್ಲಿ ನಾವು ಅದನ್ನ ನೋಡ್ತೀವಿ. ಹಾಗಾಗಿ ಇಲ್ಲಿ ಮಹಾಪ್ರಾಣಾಕ್ಷರಗಳು ಬರುವಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಅಂತಹ ಪದಗಳು, ಮಹಾಪ್ರಾಣಾಕ್ಷರದ ಪದಗಳೇನಿದಾವೆ ಅವು ಸಂಸ್ಕೃತ ಪದಗಳಾಗಿರ್ತವೆ, ಸಂಸ್ಕೃತ ಪದಗಳಾಗಿರ್ತವೆ ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇದು ಬಹಳ ಮುಖ್ಯವಾಗಿ ಕನ್ನಡದಲ್ಲಿ ವ್ಯಂಜನಾಂತ ಪದಗಳು ಇಲ್ಲ, ವ್ಯಂಜನ ಅಂತ್ಯ ಪದಗಳು ಇಲ್ಲ. ಕಾರ್ ಮತ್ತೆ ಕಾರ್ ಅನ್ನುವಂಥ ಈ ವ್ಯತ್ಯಾಸಗಳನ್ನು ನೋಡುವಾಗ ಸೊ ಆ ಥರದ ಪದಗಳು ಕನ್ನಡದಲ್ಲಿ ಇಲ್ಲ ಅನ್ನುವಂಥದ್ದನ್ನು ನಾವು ಅದನ್ನ ಗಮನಿಸಬಹುದಾಗಿದೆ ಅನ್ನುವಂಥದ್ದು. ನೋಡಿ, ಇನ್ನೊಂದು ಅನುಸ್ವಾರ ಮತ್ತು ವಿಸರ್ಗದಿಂದ ಅಂತ್ಯವಾಗುವ ಪದಗಳು ಕನ್ನಡದಲ್ಲಿ ಇಲ್ಲ, ಕನ್ನಡದಲ್ಲಿ ಇಲ್ಲ. ಆದ್ರೆ ಏನಾಗಿರ್ತದೆ ಅಂದ್ರೆ, ಈಗ ನಮ್ಮ ಕೇಸಿರಾಜನ ಶಬ್ದಮಣಿ ದರ್ಪಣ ನಮ್ಗೆ ಯಾಕೆ ಹೆಚ್ಚು ಉದಾಹರಣೆಗಳು ಅದರಲ್ಲಿ ಸಿಗ್ತಾ ಹೋಗುತ್ತೆ ಅಂತಂದ್ರೆ, ಇಲ್ಲಿ ನೋಡಿ ವಿನಾ ಅಂತ ಬರೀತೀವಿ, ವಿನಾಹ ಅಂತ ಈ ತರದ ಇದು ಇಲ್ಲ, ಪುನಃ ಇಲ್ಲ, ಪುನಃ ಈ ತರ ಪುನಃ ಅಂತ ಬರಿತೀವಿ, ವಿನಾಹ ಅಂತ ಬರಿತೀವಿ. ಈ ತರದಲ್ಲಿ ನಾವು ಅದನ್ನ ಸಂಸ್ಕೃತದಲ್ಲಿ ಇರುವಂಥದ್ದನ್ನ ಕನ್ನಡಕ್ಕೆ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಈ ಎರಡೂ ಕೂಡ ಯಾವುದಿದೆಯಲ್ಲ, ಈ ಅನುಸ್ವಾರ ಮತ್ತೆ ವಿಸರ್ಗ ಅಂತ ಏನಿದಾವೆ ಇವೆರಡೂ ಕೂಡ ಸಂಸ್ಕೃತ ಭಾಷೆಯಿಂದಲೇ ಪ್ರಭಾವವಾಗಿದ್ದಾವೆ ಕನ್ನಡದ ಮೇಲೆ. ಇದು ಸಾಕಷ್ಟು ಭಾಷಾ ತಜ್ಞರು ಕೂಡ ಇದನ್ನು ಹೇಳ್ತಾರೆ, ನಾವು ಅದನ್ನ ನೋಡ್ಬೋದಾಗಿದೆ. ಆದ್ರೆ ಬಿಂಕಂ ವ್ಯತ್ಯಸೆಯೇ ಅನ್ನುವಂತಹ ಸಂದರ್ಭದಲ್ಲಿ ನಮ್ಮ ಕನ್ನಡದಲ್ಲಿ ಹೇಗೆ ಬಂದಿರುತ್ತದೆ ಅಂತಂದ್ರೆ, ಉದಾಹರಣೆಗೆ ಕೊನೆಯ ಅನುನಾಸಿಕ ಅಕ್ಷರಗಳು ಇದರಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ನೋಡಿ, ಇಲ್ಲಿ ಅದನ್ನೇ ನಾವು ಕೊಟ್ಟಿದ್ದೇವೆ. ಇಲ್ಲಿ ತಂದೆ ಮೊದಲೆಲ್ಲ ಉಪಯೋಗಿಸುವಂತ ಸಂದರ್ಭದಲ್ಲಿ ತಂದೆ ಅನ್ನುವಂಥದ್ದನ್ನ ಅಲ್ಲಿ ಅನುಸ್ವಾರವನ್ನು ಬಳಸಿ ಬರೆಯುವಂತಹ ಪರಿಕ್ರಮ ಸಂಸ್ಕೃತದ ಪದದಿಂದ ಅಥವಾ ಸಂಸ್ಕೃತದ ಏನು ಭಾಷೆಯ ಪ್ರಭಾವದಿಂದಾಗಿ ಕನ್ನಡದ ಮೇಲೆ ಆಯಿತು ಅನ್ನುವಂಥದ್ದನ್ನು ಕೂಡ ನಾವು ಅದನ್ನ ಅಂದ್ಕೋಬಹುದಾಗಿದೆ ಅನ್ನುವಂಥದ್ದು. ನೋಡಿ, ನಾವು ಮೊದಲು ಇಂಚರ ಅಂತ ಬರುತ್ತೆ, ಅದರ ಬದಲಾಗಿ ಈಗ ಅದನ್ನು ನಾವು ಬಹಳ ಸರಳೀಕರಣಗೊಳಿಸಿ ಅದನ್ನು ಅನುಸ್ವಾರವನ್ನು ಸೇರಿಸಿ ಬರೆಯುವಂಥ ಪ್ರಕ್ರಿಯೆಯನ್ನ ನಾವು ಅದನ್ನ ಮಾಡಿಕೊಂಡಿದ್ದೇವೆ. ಹಾಗಾಗಿ ಈ ಅನುಸ್ವಾರ ಮತ್ತು ವಿಸರ್ಗವು ಕೂಡ ಕನ್ನಡದಲ್ಲಿ ಅದು ಸಾಮಾನ್ಯವಾಗಿ ಅಂತಹ ಪದಗಳು ಕೆಲವು ಇದಾವೆ ಅಂತಂದ್ರೆ ಮಹಾಪ್ರಾಣಾಕ್ಷರಗಳು ಸಾಮಾನ್ಯವಾಗಿ ನೋಡಿ, ಈಗ ಈ ನಮ್ಮ ಅವರ್ಗೀಯ ವ್ಯಂಜನಗಳಲ್ಲೆಲ್ಲ ಈ ಥರದ್ದು ತುಂಬಾನೇ ಬರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೇ ಒಂದು ಬರೆಯುವಂಥ ಸಂದರ್ಭದಲ್ಲಿ ಸಂಯುಕ್ತ, ಸಂಯುಕ್ತ ಈ ಥರ ಎಲ್ಲ ಬರೆಯುವಾಗ ಸಾಮಾನ್ಯವಾಗಿ ನೋಡಿ ಇಲ್ಲಿ ಈ ಸಂಸ್ಕೃತದಲ್ಲಿ ಸಾಮಾನ್ಯವಾಗಿ ಇದು ಕಂಡು ಬರುತ್ತದೆ, ಆದರೆ ಕನ್ನಡದಲ್ಲಿ ಈ ಥರದ್ದು ಹೆಚ್ಚು ಕಂಡು ಬರೋದಿಲ್ಲ. ಅದನ್ನ ಬಿಂಕಂ ವ್ಯತ್ಯಸೆ ಅನ್ನುವಂಥದ್ದು ಏನು ಕೇಸಿರಾಜ ಶಬ್ದ ದರ್ಪಣದಲ್ಲಿ ಹೇಳ್ತಾರೆ. ಕನ್ನಡದ ಜಾಯಮಾನದಲ್ಲಿ ನಾವು ಅದನ್ನ ಹಾಗೇನೆ ಅನುಸ್ವಾರವನ್ನ ಇದಕ್ಕೆ ತಂದ್ಕೊಂಡೇ ಅದನ್ನ ಬರೆಯೋದಕ್ಕೆ ನಾವು ನೋಡ್ತೀವಿ. ಇಂಚರ, ತಂದೆ, ಪಂಪ ಈ ಥರದಲ್ಲಿ ಸಾಕಷ್ಟು ಮಂಗ ಇವೆಲ್ಲವೂ ಕೂಡ ಇರುವಂಥದ್ದನ್ನ ನಾವು ಪದಗಳನ್ನ ನೋಡ್ತೀವಿ ಅನ್ನುವಂಥದ್ದು. ಇನ್ನು ಕನ್ನಡದಲ್ಲಿ ಬಹಳ ಮುಖ್ಯವಾಗಿ ಪ್ರಕೃತಿ ಪೂರ್ವ ಪ್ರತ್ಯಯ ಇಲ್ಲ ಅಂದ್ರೆ ಏನು ನೋಡಿ, ಒಂದು ಯತ್ನ ಅಂತ ಇದೆ. ಯತ್ನಕ್ಕೆ ಏನ್ ಸೇರ್ಕೊಂಡಿದೆ ಇಲ್ಲಿ? ಪ್ರ ಅಂತ ಸೇರ್ಕೊಂಡಿದೆ. ಪ್ರಯತ್ನ ಅಂತ ನಾವು ಅದನ್ನ ಬರ್ಕೊಂಡಿದ್ದೀವಿ. ಯತ್ನಕ್ಕೆ ಇನ್ನೊಂದು ನಾವು ಪ್ರ ಅನ್ನುವಂಥದ್ದನ್ನ ಸೇರಿಸ್ಕೊಂಡಿದ್ದೀವಲ್ಲ, ಈ ತರದ್ದು ಕನ್ನಡದಲ್ಲಿ ಇಲ್ಲ. ಈಗ ಬಂಧ ಅನ್ನುವಾಗ ಪ್ರಬಂಧ ನೋಡಿ, ಪ್ರ ಅಂತ ಸೇರಿಸ್ಕೊಂಡಿದ್ವಿ. ಬೇರೆ ಬೇರೆದು ಕೂಡ ಬರುತ್ತೆ ಇದರಲ್ಲಿ ಸಾಕಷ್ಟು, ಇದೊಂದು ಅಂತಲ್ಲ ಸಾಕಷ್ಟು ಅದಕ್ಕೆ ಬರುತ್ತೆ. ಉದಾಹರಣೆಗೆ ಪ್ರಪ್ರಥಮ ಅಂತ ಹೇಳ್ತಾರೆ ನೋಡಿ, ಪ್ರಪ್ರಥಮವಾಗಿ ಅನ್ನುವಂಥದ್ದನ್ನ ನಾವು ಹೇಳುವಾಗ ನೋಡಿ ಪ್ರಥಮ ಅಂತ ಇದೆ, ಆದ್ರೆ ಇದಕ್ಕೆ ಸೇರ್ಕೊಂಡಂಗೆ ಪ್ರ ಅನ್ನುವಂಥದ್ದನ್ನು ನಾವು ಪೂರ್ವದಲ್ಲಿಯೇ ಒಂದು ಪ್ರಕೃತಿಗೆ ಈ ಥರದನ್ನ ಇಟ್ಕೊಂಡು ನಾವು ಸಂಸ್ಕೃತದ ಏನು ಜಾಯಮಾನದಿಂದ ಬಂದದ್ದನ್ನ ಕನ್ನಡದಲ್ಲಿ ನಾವು ಬಳಸ್ಕೊಂಡು ಹೋಗುವಂಥ ಪದ್ಧತಿ ಈಗ ಇದೆ. ಹಾಗಾಗಿ ಸಂಸ್ಕೃತ ಪದಗಳು ಇವೆಲ್ಲವೂ ಕೂಡ ಈ ರೀತಿ ಬಂದ್ರೆ ಅದು ಸಂಸ್ಕೃತ ಪದವೇ ಆಗಿರ್ತದೆ. ಕೆಲವರು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ, ಸಂಸ್ಕೃತ ಪದವನ್ನು ಗುರುಸೋದು ಹೇಗೆ, ಗುರುಸೋದು ಹೇಗೆ ಅಂತ. ಒಂದು ಪಠ್ಯ ಪುಸ್ತಕವನ್ನ ಇಟ್ಕೊಂಡು ಪಾಠವನ್ನ ಇಟ್ಕೊಂಡು ನಾವು ಗುರುತಿಸ್ತಾ ಹೋದ್ರೆ ಸಾಕಷ್ಟು ಸಂಸ್ಕೃತ ಪದಗಳು ಅಲ್ಲಿ ನಮಗೆ ಸಿಗುತ್ತೆ ಅನ್ನುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಇನ್ನೊಂದು ನೋಡಿ, ಪ್ರಥಮ ಪುರುಷ ಪ್ರತ್ಯಯಗಳೇನಿದಾವೆ. ಪ್ರಥಮ ಪುರುಷ ಅಂತಂದ್ರೆ ಅವನು, ಅವಳು, ಅದು, ಇದು ಅನ್ನುವಂತಹ ಈ ಪ್ರತ್ಯಯಗಳೇನಿದಾವೆ ಅದರಲ್ಲಿ ಕನ್ನಡದಲ್ಲಿ ಸಾಮಾನ್ಯವಾಗಿ ಲಿಂಗ ವ್ಯತ್ಯಾಸ ಇರ್ತದೆ. ಹಿ ಅಂದ್ರೆ ಈಗ ಉದಾಹರಣೆಗೆ ಅವನು ಪುಲ್ಲಿಂಗ, ಅವಳು ಪುಲ್ಲಿಂಗ, ಈ ರೀತಿಯಲ್ಲಿ ನಾವು ಅದನ್ನ ನೋಡ್ಬೋದಾಗಿದೆ ಅನ್ನುವಂಥದ್ದು. ಸೊ ಹಾಗಾಗಿ ಬಹಳ ಸ್ಪಷ್ಟವಾಗಿ ನಾವಿಲ್ಲಿ ಕನ್ನಡದಲ್ಲಿ ಅದನ್ನ ಗುರುತಿಸ್ಬೋದು. ಆದ್ರೆ ಸಂಸ್ಕೃತದಲ್ಲಿ ಈ ತರದ ವ್ಯವಸ್ಥೆ ಇರುವುದಿಲ್ಲ ಅನ್ನುವಂಥದ್ದನ್ನ ನಾವು ನೋಡ್ಬೋದಾಗಿದೆ ಅನ್ನುವಂಥದ್ದು. ಇನ್ನು ಬಹಳ ಮುಖ್ಯವಾಗಿ ನಾವು ಕನ್ನಡದಲ್ಲಿ ನೋಡಿ ಏಕವಚನ ಮತ್ತೆ ಬಹುವಚನ, ಏಕವಚನ ಮತ್ತೆ ಬಹುವಚನ ಎನ್ನುವಂತಹ ಎರಡು ರೂಪಗಳು ಮಾತ್ರ ಇದೆ. ಆದರೆ ಸಂಸ್ಕೃತದಲ್ಲಿ ಮಾತ್ರ ದ್ವಿವಚನ ಅನ್ನುವಂಥದ್ದು. ಒಂದು ಉದಾಹರಣೆ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದನ್ನು ಕೆ.ಸಿ. ರಾಜನ ಶಬ್ದಮಣಿ ದರ್ಪಣದಲ್ಲೂ ಕೂಡ ನಾವು ಅದನ್ನ ನೋಡ್ತೀವಿ ಅದನ್ನ. ಯಾಕಂದ್ರೆ ಆತ ಕಣ್ಣುಗಳು ಅಂದ್ರೆ ಕಣ್ಣು ಅಂತ ಹೇಳಿದ್ರೆ ಅದು ಎರಡೇ ಕಣ್ಣುಗಳು ಅಂತ, ಕಣ್ಗಳ್, ಕಿವಿಗಳ್, ಕಾಲ್ಗಳ್. ನೋಡಿ ಇಲ್ಲೆಲ್ಲ ಏನ್ ಬರುತ್ತೆ ಅಂದ್ರೆ ಎರಡೇ, ಎರಡಕ್ಕಿಂತ ಕಣ್ಣು ಅಂದ್ರೆ ಮೂರು ಕಣ್ಣುಗಳು, ನಾಲ್ಕು ಕಣ್ಣುಗಳು ಇರುವಂಥದ್ದು. ಅದನ್ನ ಕೆ.ಸಿ. ರಾಜನ ಶಬ್ದಮಣಿ ದರ್ಪಣದಲ್ಲೂ ನೋಡ್ತೀವಿ. ಹೀಗೆ ಬಂದಂತ ಸಂದರ್ಭದಲ್ಲಿ ಸಂಸ್ಕೃತದಲ್ಲಿ ಅದನ್ನು ದ್ವಿವಚನ ಅಂತ ಗುರುತಿಸ್ತಾರೆ.
ದ್ವಿವಚನ ಅಂತ ಗುರುತಿಸ್ತಾರೆ. ಹಾಗಾಗಿ ಕನ್ನಡದಲ್ಲಿ ನಾವು ಅದನ್ನು ಹೇಳೋದಿಲ್ಲ. ನೀವು ಒಂದು ಇದ್ರೆ ಅದನ್ನ ಕಣ್ಣು ಅಂತಿದ್ರೆ ಅದನ್ನ ನಾವು ಏಕವಚನ ಅಂತೀವಿ, ಕಣ್ಣುಗಳು ಅಂತ ಬಂದ್ರೆ ಅದನ್ನ ನಾವೇನ್ ಮಾಡ್ತೀವಿ, ಬಹುವಚನ ಅಂತ ಕರಿತೀವಿ ಕನ್ನಡದಲ್ಲಿ. ಬಟ್ ಆದ್ರೆ ಸಂಸ್ಕೃತದಲ್ಲಿ ಹಾಗಿಲ್ಲ. ಎರಡೇ ವಸ್ತುಗಳಿದ್ರೆ ಅದನ್ನ ದ್ವಿವಚನ ಅನ್ನುವಂಥದ್ದು. ಎರಡು ಹಣ್ಣಿದೆ ಅಂದ್ರೆ ದ್ವಿವಚನನೇ ಅವ್ರು ಹೇಳೋದು. ಹಾಗಾಗಿ ಇದು ಸಂಸ್ಕೃತದಲ್ಲಿದೆ, ಆದರೆ ಕನ್ನಡದಲ್ಲಿ ಆ ಜಾಯಮಾನ ಇಲ್ಲ ಅನ್ನುವಂಥದ್ದನ್ನು ನಾವಿಲ್ಲಿ ಗುರುತಿಸಬಹುದಾಗಿದೆ ಅನ್ನುವಂಥದ್ದು. ಇನ್ನು ನೋಡಿ, ಕನ್ನಡದಲ್ಲಿ ತರತಮ ಭಾವ ಇಲ್ಲ. ತರತಮ ಅನ್ನುವಂಥದ್ದು ಭಾವ ಇಲ್ಲ. ಈ ತರ ಉದಾಹರಣೆ ಸುಂದರ ತರ, ಸುಂದರತಮ, ಈ ಥರದ್ದೆಲ್ಲ ಬಂದಿರುತ್ತೆ ಸುಮಾರಾಗಿ. ಸಾಮಾನ್ಯವಾಗಿ ಈ ಥರ ತಮ ತಮ ತರ ತಮ ಭಾವ ಇದು ಸಂಸ್ಕೃತದಲ್ಲಿ ಸಾಕಷ್ಟು ಪದಗಳು ಈ ಥರದ್ದು ಬರ್ತಾ ಹೋಗುತ್ತೆ. ಆ ರೀತಿ ತರ ತಮ ಎನ್ನುವಂಥ ಭಾವಗಳು ಬಂದಿದ್ದಾವೆ ಕನ್ನಡದಲ್ಲಿ. ಏನಾದರೂ ನಾವು ಉಪಯೋಗ ಮಾಡ್ತಾ ಇದ್ದೀವಿ ಅಂದ್ರೆ ಅದು ಸಂಸ್ಕೃತದ ಪ್ರಭಾವದಿಂದ ಆಗಿರುವಂತಹ ಪದಗಳಾಗಿರ್ತದೆ, ಅದು ಕನ್ನಡದ ಅಲ್ಲ ಅನ್ನುವಂಥದ್ದು. ಉದಾಹರಣೆ ಸುಂದರ ರೂಪ ಅಂತ ಹೇಳ್ಬೋದು. ರೂಪ ಅನ್ನೋದು ಸಂಸ್ಕೃತ ಪದವೇ. ಸುಂದರತೆ, ಸುಂದರ, ಈ ರೀತಿಯಲ್ಲಿ ನಾವು ಹೇಳ್ತೀವಿ. ಸುಂದರವಾಗಿದೆ ಅಷ್ಟರಲ್ಲೇ ನಾವು ಮುಗಿಸ್ತೀವಿ ಕನ್ನಡದಲ್ಲಿ. ಇಲ್ಲಿ ಸುಂದರ ತರ, ಸುಂದರತಮ, ಹೀಗೆ ತರತಮ ಭಾವದ ಪದಗಳು ಸಂಸ್ಕೃತದಲ್ಲಿ ಇದ್ದಾವೆ, ಅವುಗಳು ಕನ್ನಡದಲ್ಲಿ ನಾವು ತಂದಿದ್ದೇವೆ. ಹಾಗೇನಾದ್ರೂ ಕನ್ನಡದಲ್ಲಿ ನಾವು ಬಳಸ್ತಾ ಇದ್ದೇವೆ ಅಂದ್ರೆ ಅದು ಸಂಸ್ಕೃತದ ಪದಗಳು ಅನ್ನುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಇನ್ನು ಬಹಳ ಮುಖ್ಯವಾಗಿ ನಮಗೆ ಅನ್ಸೋದು, ಇದು ಬಹಳಷ್ಟು ಇರ್ತದೆ. ಈಗ ನಾವು ಸಾಮಾನ್ಯವಾಗಿ ವ್ಯಾಕರಣಾಂಶಗಳಲ್ಲಿ ಕರ್ಮಣಿ ಪ್ರಯೋಗ ಅನ್ನುವಂಥದ್ದನ್ನ ಮಾಡ್ತೀವಿ. ಈ ಕರ್ಮಣಿ ಪ್ರಯೋಗ ಅನ್ನುವಂಥದ್ದು ಏನಿದೆ, ಇದು ಈ ಕರ್ಮಣಿ ಪ್ರಯೋಗ ಅನ್ನುವಂಥದ್ದು ನಮ್ಮ ಕನ್ನಡದ ಜಾಯಮಾನದ್ದಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ. ಹಾಗಾದ್ರೆ ಇದು ಎಲ್ಲಿಂದ ನಮಗೆ ಬಳುವಳಿಯಾಗಿ ಬಂದಿದ್ದು? ಅದು ಸಂಸ್ಕೃತದಿಂದ ಪ್ರಭಾವ ಆಗಿರುವಂಥದ್ದು. ಹಾಗಾಗಿ ನಾವಿದನ್ನ ಮಾಡಲ್ಪಟ್ಟಿತು, ಬರೆಯಲ್ಪಟ್ಟಿತು, ಓದಲ್ಪಟ್ಟಿತು, ತಿನ್ನಲ್ಪಟ್ಟಿತು ಅಂದ್ರೆ ಒಂದು ಕರ್ಮ ಪದವನ್ನೇ ಇಟ್ಟುಕೊಂಡು ಅದನ್ನ ಕರ್ತರಿ ಪ್ರಯೋಗದಿಂದ ಕರ್ಮಣಿ ಪ್ರಯೋಗಕ್ಕೆ ಪರಿವರ್ತನೆ ಮಾಡುವಂಥದ್ದು ಏನಿದೆ, ಅದು ಕನ್ನಡದಲ್ಲಿ ಆ ಥರದ ಪ್ರಯೋಗಗಳು ಸಂಸ್ಕೃತದ ಪ್ರಭಾವದಿಂದ ಬಂದಿದ್ದಾವೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಇನ್ನು ಬಹಳ ಮುಖ್ಯವಾಗಿ ನೋಡಿ, ಈ ಸಂಬಂಧ ಸೂಚಕ ಪದಗಳು ಅಂತ ಏನಿದಾವೆ, ಈ ಸಂಬಂಧ ಸೂಚಕ ಶಬ್ದಗಳು ಕನ್ನಡದಲ್ಲಿ ಸ್ಪಷ್ಟ ಹಾಗೂ ನಿಖರವಾಗಿದ್ದಾವೆ. ಹೇಗೆ ಅಣ್ಣ ತಮ್ಮ, ಅಕ್ಕ ತಂಗಿ, ಈ ತರ ಮಾವ ಅತ್ತೆ, ಹೀಗೆಲ್ಲ ನಾವು ಬಹಳ ಅದನ್ನ ಸ್ಪಷ್ಟವಾಗಿ ನಾವು ಅದನ್ನ ಅಣ್ಣ ಅಂದ್ರೆ ಗೊತ್ತಾಗ್ಬಿಡುತ್ತೆ, ಎಲ್ಡರ್ ಬ್ರದರ್ಸ್ ಅಂದ್ರೆ ಯಂಗರ್ ಬ್ರದರ್ಸ್ ಅಂದ್ರೆ ಪಕ್ಕ ನಾವು ಅದನ್ನ ಪರಿಪಕ್ವವಾಗಿ ಅದನ್ನ ಹೀಗೆ ಅಂತ ಹೇಳ್ಬೋದು.
ಇನ್ನೊಂದು ಸಹೋದರ ಅಂತ ಹೇಳ್ಬಿಟ್ರೆ ನಮ್ಮಲ್ಲಿ ಕನ್ನಡದಲ್ಲಿ ಸಹೋದರ ಇದು ಸಂಸ್ಕೃತ ಪದ, ಇದು ಸಹೋದರ. ಅದರಲ್ಲಿ ಹಿರಿಯ ಸಹೋದರ, ಕಿರಿಯ ಸಹೋದರ ಆ ಥರ ಹೇಳಿದಾಗ ನಮ್ಮ ಕನ್ನಡದಲ್ಲಿ ಅದು ಗೊತ್ತಾಗ್ತದೆ, ಅಣ್ಣ ತಮ್ಮ ಅನ್ನುವಂಥದ್ದು. ಅದರಲ್ಲಿ ಬಹಳ ಸ್ಪಷ್ಟವಾಗಿ ನಿಖರತೆಯನ್ನ ನಾವು ನೋಡ್ತೀವಿ. ಸಂಸ್ಕೃತದಲ್ಲಿ ಭ್ರಾತೃ ಅನ್ನುವಂಥ ಸಂಸ್ಕೃತ ಪದದಲ್ಲಿ ಅದರಲ್ಲಿ ಅಣ್ಣನೂ ಇರ್ಬೋದು, ತಮ್ಮನೂ ಇರ್ಬೋದು. ಸಹೋದರ ಅಣ್ಣನೂ ಇರ್ಬೋದು, ತಮ್ಮನೂ ಇರ್ಬೋದು. ಸಹೋದರಿ ಅಕ್ಕನೂ ಇರ್ಬೋದು, ತಂಗಿನೂ ಇರ್ಬೋದು. ಈ ಥರ ಅದರಲ್ಲಿ ಸ್ಪಷ್ಟತೆ ಇಲ್ಲ. ಆದರೆ ನಮ್ಮಲ್ಲಿ ನೋಡಿ, ಅಣ್ಣ ತಮ್ಮ ಅನ್ನುವಾಗ ಅದರಲ್ಲಿ ಸ್ಪಷ್ಟತೆ, ನಿಖರತೆ ಇವೆರಡೂ ಕೂಡ ನಾವು ಕಾಣ್ಬೋದಾಗಿದೆ. ಇಂತಹ ಪದಗಳು ಇದ್ದರೆ ಕನ್ನಡದ ಸಂಬಂಧ ಸೂಚಕ ಪದಗಳು ಕೂಡ ಇರ್ತದೆ ಅನ್ನುವಂಥದ್ದನ್ನು ನೋಡ್ಬೋದು. ಇನ್ನು ಯಾವುದೇ ಭಾಷೆಯಲ್ಲಿ ಪದಗಳು ಅದರ ಮೂಲ ಭಾಷೆಯಲ್ಲಿಯೇ ಧಾತು ಅಂತ ಏನು ಕರಿತೀವಿ ಅದರಲ್ಲಿ ಇರ್ತದೆ ಅನ್ನುವಂಥದ್ದು. ನಮ್ಮ ಸಾಮಾನ್ಯವಾಗಿ ಸಾಕಷ್ಟು ಪದಗಳು ಸಂಸ್ಕೃತದ ಧಾತು ಪದಗಳನ್ನು ನಾವು ನೋಡ್ತೀವಿ. ಆದರೆ ಒಂದು ಕ್ರಿಯಾಪದ ಅಂತ ಬರುತ್ತೆ ನೋಡಿ, ಕ್ರಿಯಾಪದ ನಮ್ಮ ಏನು ಕನ್ನಡದ ಭಾಷೆಯಲ್ಲಿ ನೀವು ಕ್ರಿಯಾಪದ ಅದರದೇ ಭಾಷೆಯದ್ದಾಗಿರ್ತದೆ ಧಾತು. ನೀವು ಹೇಗೆ ನೀವು ಮಾಡಿ ಆ ಕ್ರಿಯಾಪದವನ್ನು ನಾವು ಹಾಗೇನೆ ಅದನ್ನ ಇಟ್ಕೊಂಡು ಮಾಡಿ. ಉದಾಹರಣೆಗೆ ಆಯಿತು ನೋಡಿ, ನೀವು ಈ ಸಂಸ್ಕೃತದ್ದೇ ಸೇರಿಸಿ ನಾವು ಕನ್ನಡದಲ್ಲಿ ಅದನ್ನ ಕೊನೆಯ ಕ್ರಿಯಾಪದವನ್ನ ನಮ್ಮ ಧಾತುವಿನಲ್ಲೇ ನಾವು ಮಾಡ್ಕೊಳ್ತೀವಿ. ಹೇಗೆ? ಉದಾಹರಣೆಗೆ ಸುಗಮವಾಯಿತು ಅಂತ ಒಂದು ವಾಕ್ಯ, ಒಂದು ಪದ ಪ್ರಯೋಗ ಇದೆ ಅಂತ ಇಟ್ಕೊಳ್ಳೋಣ. ಹೀಗೆ ನೋಡಿ, ಆಯಿತು ಅನ್ನುವಂಥದ್ದನ್ನು ನಾವಿಲ್ಲಿ ಮಾಡ್ತೀವಿ. ಹೀಗೆ ಆಯಿತು ಅನ್ನುವಂಥದ್ದು ಯಾವುದರ ಧಾತುವಾಗಿರ್ತದೆ? ಆಗು ಎನ್ನುವುದರ ಪದದ ಧಾತು. ಹಾಗಾಗಿ ಇಲ್ಲಿ ಸುಗಮ ಅನ್ನುವಂಥದ್ದು ಸಂಸ್ಕೃತದ ಪದ ಆಗಿದ್ರು ಕೂಡ ಅದರ ಕ್ರಿಯಾಪದದ ರೂಪ ನಮಗೆ ಬಹಳ ಮುಖ್ಯವಾಗಿ ಅದರ ಧಾತು ಪದ ಸಿಗುವಂಥದ್ದು ಅದು ಅದರದೇ ಭಾಷೆಯಲ್ಲಿ ನಾವು ಅದನ್ನ ಉಪಯೋಗ ಮಾಡ್ತೀವಿ. ಇದು ಬಹಳ ಆಗಿ ನಾವು ಕ್ರಿಯಾಪದ ಕ್ರಿಯಾ ಧಾತುವಿನಲ್ಲಿ ಅದನ್ನ ನೋಡ್ಬೋದಾಗಿದೆ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಇನ್ನು ಬಹಳ ಮುಖ್ಯವಾಗಿ ಆತ್ಮಾರ್ಥಕ ಸರ್ವನಾಮಗಳು. ಈ ಆತ್ಮಾರ್ಥಕ ಸರ್ವನಾಮಗಳು ತಾನು, ತನ್ನನ್ನು ಅಂತ ಏನಿದಾವೆ, ಆಂ, ತಾಂ ಇತ್ಯಾದಿ, ಇವು ಕನ್ನಡದಲ್ಲಿ ನಾವು ಬಳಸ್ತಾ ಇದ್ದೇವೆ, ಕನ್ನಡದಲ್ಲಿ ನಾವು ಬಳಸ್ತಾ ಇದ್ದೇವೆ. ಆದರೆ ಇದನ್ನು ಹೇಳ್ತಾರೆ ಕನ್ನಡದ ಜಾಯಮಾನದ್ದಲ್ಲ ಆಂ ತಾಮ್ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ ಅನ್ನುವಂಥದ್ದು. ಇದು ಬಹಳ ಮುಖ್ಯವಾಗಿ ಲೇಖನ ಚಿಹ್ನೆಗಳು. ನಾವು ಉದಾಹರಣೆಗೆ ಇದಕ್ಕೆ ಬಹಳ ಒಂದು ಮುಖ್ಯವಾದಂತಹ ಒಂದು ಸೋರ್ಸ್ ಅಥವಾ ಆಧಾರ ಅಂತಂದ್ರೆ ನಮಗೆ ಶಿವಕೋಟ್ಯಾಚಾರ್ಯನ ಏನು ಶಿವಕೋಟ್ಯ ವಡ್ಡಾರಾಧನೆ ಅಂತ ಏನು ಕರಿತೀವಿ, ಅದರಲ್ಲಿ ಸಾಮಾನ್ಯವಾಗಿ ಲೇಖನ ಚಿಹ್ನೆಗಳ ಬಳಕೆ ಇಲ್ಲದೆ ಒಂದು ಕಾವ್ಯ ಪ್ರಯೋಗ ಆಗಿರುವಂಥದ್ದನ್ನು ನಾವು ಗಮನಿಸ್ತೀವಿ. ಹಾಗಾಗಿ ಅಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ ಎಲ್ಲಿಗೆ ನಿಲ್ಲಿಸ್ಬೇಕು ಅಲ್ಲಿಗೆ ಆ ಯತಿಯನ್ನ ತಂದು ಅಲ್ಲಿಗೆ ನಿಲ್ಲಿಸುವಂತಹ ಒಂದು ಜಾಯಮಾನ ಇತ್ತು. ಮತ್ತು ಛಂದಸ್ಸಿನ ಕಾರ್ಯಗಳಲ್ಲಿ ಅದನ್ನ ಮಾಡಿಕೊಂಡು ಹೋಗುವಂತಹ ಒಂದು ಪದ್ಧತಿ ಕೂಡ ಕಾವ್ಯಗಳಲ್ಲಿ ನಾವು ಅದನ್ನ ನೋಡ್ತೀವಿ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಆದರೆ ಈಗ ಏನಾಗಿದೆ ಅಂದ್ರೆ, ನಾವು ಅನೇಕ ಪದಗಳನ್ನ ಸಂಸ್ಕೃತದಿಂದ ಅದನ್ನ ಕನ್ನಡಕ್ಕೆ ತಂದಂತಹ ಸಂದರ್ಭದಲ್ಲಿ ಈಗ ಕನ್ನಡಮಯವೇ ಆಗಿದೆ ಅಂತ, ಈಗ ಅದು ಕನ್ನಡಮಯವೇ ಆಗಿದೆ ಅನ್ನುವಂಥದ್ದು. ಆದರೆ ಕೆಲವೊಮ್ಮೆ ನಾವು ಅದನ್ನು ಸಂಸ್ಕೃತ ಮತ್ತು ಕನ್ನಡ ಪದ ಸಂಧಿಯನ್ನು, ಸಮಾಸವನ್ನು ಮತ್ತು ಬೇರೆ ಬೇರೆ ಪದಗಳನ್ನು, ವಿರುದ್ಧ ಶಬ್ದಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಇದು ಸಂಸ್ಕೃತವೋ ಕನ್ನಡವೋ, ಕನ್ನಡ ಪದಕ್ಕೆ ಕನ್ನಡದ ಪದ ವಿರುದ್ಧ ಪದವನ್ನು ಕೊಡುವುದು ಅಥವಾ ಸಂಸ್ಕೃತಕ್ಕೆ ಸಂಸ್ಕೃತದ ವಿರುದ್ಧ ಪದವನ್ನು ಕೊಡುವುದರಲ್ಲಿ ನಾವು ಅದನ್ನ ಸ್ವಲ್ಪ ತೊಂದರೆಗೊಳಗಾಗ್ತೀವಿ ಅನ್ನುವಂಥದ್ದು, ಅದು ಅಡ್ಡಿ ಆಗ್ತದೆ ಅನ್ನುವಂಥದ್ದು. ಸೊ ಆ ಕಾರಣಕ್ಕಾಗಿ ನಮಗೆ ಇದರ ಒಂದು ಸ್ಪಷ್ಟತೆ ನಮಗೆ ಇದ್ದಾಗ ಅದು ನಮಗೆ, ಓ ಇದು ಕನ್ನಡ ಪದ ಇದ್ದಾಗ ಕನ್ನಡ ಪದದ ವಿರುದ್ಧ ಶಬ್ದವನ್ನು ಕೊಡೋದು, ಸಂಸ್ಕೃತ ಪದ ಇದ್ದಾಗ ಸಂಸ್ಕೃತ ಪದದ ವಿರುದ್ಧ ಶಬ್ದವನ್ನು ಕೊಡುವಂಥದ್ದು, ಹೀಗೆ ಅದು ಒಂದು ಅದರದೇ ಭಾಷೆಯ ಪದಗಳನ್ನು ಕೊಟ್ಟಾಗ ಅದು ಭಾಷೆ ಸುಂದರವಾಗಿ ಕಾಣುತ್ತದೆ ಅನ್ನುವಂಥದ್ದನ್ನು ನಾವು ಹೇಳ್ಬೋದಾಗಿದೆ. ಇನ್ನೊಂದು ಅಂಗಸೂಚಕ ಶಬ್ದಗಳು, ಅಂಗೈ, ಅಂಗಾಲು, ಹಿಂಬಡಿ, ಮೊಳಕಾಲು, ಮೊಣಕೈ, ಈ ಥರದ ಏನು ಪದಗಳಿದಾವೆ ಇವೆಲ್ಲದರಲ್ಲಿ ಒಂದು ಸ್ಪಷ್ಟ ಮತ್ತು ನಿಖರವಾದಂತಹ ಧ್ವನಿತ ಇರ್ತದೆ. ಆ ಕಾರಣಕ್ಕಾಗಿ ಇವು ಕನ್ನಡದ ಪದಗಳಾಗಿರ್ತವೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಇನ್ನು ಸಾಮಾನ್ಯವಾಗಿ ಯಾವುದೇ ಭಾಷೆಯಲ್ಲಿ ಸಂಖ್ಯಾವಾಚಕ 1, 2, 3, 4 ಅಂತಿದ್ರೆ ಅದು ಅದರದೇ ಭಾಷೆಯ, ಕನ್ನಡದ್ದು ಆಗಿದ್ರೆ ಕನ್ನಡದ್ದಾಗಿರ್ತದೆ, ಸಂಸ್ಕೃತದ ಪ್ರಥಮ, ದ್ವಿತೀಯ, ತೃತೀಯ ಅಂತಿದ್ರೆ ಅದರಲ್ಲಿ ಇರ್ತದೆ. ಆ ಸಂಖ್ಯಾವಾಚಕಗಳು ಸಾಮಾನ್ಯವಾಗಿ ಅದರದೇ ಭಾಷೆಯ ಸಹಜವಾದಂತಹ ಒಂದು ಅಂಶಗಳನ್ನು ಹೊಂದಿರ್ತದೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಇನ್ನು ದಿನನಿತ್ಯ ಬಳಕೆ ಮಾಡುವ ಪದಾರ್ಥಗಳು, ಪ್ರಾಣಿ ಹೆಸರುಗಳು ಅದೇ ಭಾಷೆಯವೇ ಆಗಿರ್ತದೆ. ನಾವು ಹುಲಿ ಅನ್ನುವಂಥದ್ದನ್ನು ಸಾಮಾನ್ಯವಾಗಿ ಕರೆಯುವಂಥ, ನಾಯಿ ಅನ್ನುವಂಥದ್ದನ್ನು ಕರೆಯುವಂಥದ್ದಾಗಲಿ ಈ ಥರ. ಈಗ ಕೆಲವು ಪದಗಳು ಬಂದು ನಮ್ಮ ಸಂಸ್ಕೃತದಲ್ಲಿ ಸೇರ್ಕೊಳ್ತವೆ. ಶ್ವಾನ ಸೇರ್ಕೊಳ್ತದೆ, ಶ್ವಾನ ಅನ್ನುವಂಥ ಪದ ಆ ಸಂಸ್ಕೃತದ್ದು, ಅದು ಬಂದು ನಮಗೆ ಸೇರ್ಕೊಳ್ತದೆ. ಹೀಗೆ ಅವು ಕೂಡ ಕನ್ನಡದಲ್ಲಿ ಸಾಮಾನ್ಯವಾಗಿ ಆ ಥರದ್ದು ನಾಯಿ ಅನ್ನುವಂಥ ಪದವನ್ನು ನಾವು ಉಪಯೋಗ ಮಾಡ್ತೀವಲ್ಲ. ಹೀಗೆ ಪ್ರಾಣಿಗಳ ಹೆಸರುಗಳು, ಪದಾರ್ಥಗಳ ಹೆಸರುಗಳು, ಅದು ನೋಡಿ ಯಾಕೆ ಅದು ಅಂತಂದ್ರೆ ಆ ಒಂದು ಪ್ರದೇಶದಲ್ಲಿ ಅವರೇ ಬಳಸುವಂತಹ ಒಂದು ಬಳಸಿದ್ರಿಂದಾಗಿ ಅಲ್ಲಿ ಅದು ಪ್ರೊಡಕ್ಟಿವಿಟಿ ಅಂತ ಕರಿತೀವಲ್ಲ, ಹಾಗೆ ಪ್ರೊಡಕ್ಟಿವಿಟಿಯಾಗಿ ಭಾಷೆ ಏನು ಉತ್ಪತ್ತಿಯಾಗಿ ಬಂದಿರುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಇನ್ನು ಬಹಳ ಮುಖ್ಯವಾಗಿ ಕನ್ನಡ ಭಾಷೆಯಲ್ಲಿ ಲಿಪಿಯಲ್ಲಿ ವ್ಯತ್ಯಾಸವಾಗದೆ ಧ್ವನಿಯಲ್ಲಿ ಮಾತ್ರ ಬದಲಾವಣೆ ಹೊಂದಿ ಸಾಂದರ್ಭಿಕವಾಗಿ ಅರ್ಥ ವ್ಯತ್ಯಾಸ ಹೊಂದುವ ಧ್ವನಿ ಸಮುಚ್ಚಯಗಳಿವೆ. ಲಿಪಿ ನಾವು ಹೇಗೆ ಬರೀತೀವಲ್ಲ, ಇದು ಸಾಮಾನ್ಯವಾಗಿ ನಾವೆಲ್ಲರೂ ಅದನ್ನು ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅಲ್ಲಿ ನಾವು ಬರವಣಿಗೆಯ ಭಾಷೆ ಹೇಗಿದೆ ಹಾಗೆ ಅದನ್ನ ಅಲ್ಲಿ ಹೆಚ್ಚು ವ್ಯತ್ಯಾಸ ಆಗೋದಿಲ್ಲ. ಅದನ್ನು ಹೇಗೆ ಬರಿತೀವಿ ಹಾಗೆ ಓದುವಂತಹ ಒಂದು ಪ್ರಕ್ರಿಯೆ ಇರುವುದರಿಂದಾಗಿ ಹೆಚ್ಚು ಇದರಲ್ಲಿ ತೊಡಕು ಆಗುವುದಿಲ್ಲ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಹಾಗೆ ನೋಡಿದ್ರೆ ಕನ್ನಡದ ಭಾಷಾ ಲಿಪಿ ಅಂತ ಏನು ಕರಿತೀವಲ್ಲ, ಕನ್ನಡದ ಭಾಷೆಯ ಲಿಪಿ ಅಂದರೆ ಅದು ಕನ್ನಡದ್ದೇ ಲಿಪಿ ಅನ್ನುವಂಥದ್ದನ್ನು ನಾವು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಬ್ರಾಹ್ಮಿ ಲಿಪಿ ಅನ್ನುವಂಥದ್ದನ್ನು ನಮ್ಮ ಭಾಷಾ ತಜ್ಞರು ಇವರೆಲ್ಲ ಹೇಳಿರುವಂಥದ್ದನ್ನು ನಾವು ಗಮನಿಸ್ತೀವಿ. ಹಾಗಾಗಿ ಕನ್ನಡದ್ದೇ ಆದಂತಹ ಲಿಪಿ ಇದೆಯಾ ಅಂತ ಕೇಳಿದ್ರು ಕೂಡ ಅದಕ್ಕೆ ಇಲ್ಲಿವರೆಗೆ ಸರಿಯಾದಂತಹ ನಮಗೆ ಆಕರಗಳು ಇಲ್ಲ. ಅದು ಬ್ರಾಹ್ಮಿ ಲಿಪಿ, ಅದರ ಮೂಲ ಕನ್ನಡದ ಲಿಪಿಯನ್ನು ನಾವು ಬ್ರಾಹ್ಮಿ ಲಿಪಿ ಅಂತ ನಾವು ನೋಡ್ಬೋದಾಗಿದೆ. ಹಾಗೆ ಸಂಸ್ಕೃತ ಭಾಷೆಯ ಲಿಪಿ ಏನಿದೆ ಇದು ದೇವನಾಗರಿ ಲಿಪಿ ಅನ್ನುವಂಥದ್ದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೋದಾಗಿದೆ. ಸೊ ಹಾಗಾಗಿ ದೇವನಾಗರಿ ಲಿಪಿ ಸಂಸ್ಕೃತ ಭಾಷೆಯದು. ಅದು ಸಾಮಾನ್ಯವಾಗಿ ಅ ಅಂತಿದ್ರೆ ಆ ಅಥವಾ ಆ ಈ ರೀತಿ ಏನು ಬರುತ್ತೆ, ಕ ನೋಡಿ, ಕ ಈ ಥರದ್ದು, ಪ ನೋಡಿ, ಇವೆಲ್ಲ ಏನಿರ್ತದೆ, ಇವೆಲ್ಲ ದೇವನಾಗರಿ ಲಿಪಿಯಾಗಿರ್ತದೆ ಅನ್ನುವಂಥದ್ದು. ಕನ್ನಡದಲ್ಲಿ ಬ್ರಾಹ್ಮಿ ಲಿಪಿಯಿಂದ ಸುಮಾರು ಕ್ರಿಸ್ತ ಏನು ನಾವು ಹೇಳ್ತೀವಲ್ಲ, ಈ ಏನು ನಮ್ಮ ಅಶೋಕನ ಶಾಸನದಿಂದ ಹಿಡಿದು ಕೂಡ ಅನೇಕ ಶಾಸನಗಳಲ್ಲಿ ಕೂಡ ನಾವು ಅದನ್ನು ನೋಡ್ಕೊಂಡು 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 ಬಂದಿದ್ದೇವೆ. ಹಾಗೆ ಸುಮಾರು 10-15ನೇ ಶತಮಾನದ ಕಾಲಘಟ್ಟಕ್ಕೆ ಅದರ ಪರಿವರ್ತನೆ, ಲಿಪಿಯಲ್ಲಿ ಹೇಗೆಲ್ಲ ಪರಿವರ್ತನೆ ಆಗಿದೆ ಅನ್ನುವಂಥದ್ದನ್ನು ನಾವು ಇತಿಹಾಸದ ಇದರಲ್ಲಿ ನಾವು ನೋಡ್ಬೋದಾಗಿದೆ ಅನ್ನುವಂಥದ್ದು. ಹಾಗಾಗಿ ಈಗ ಒಂದು ಸ್ಟ್ರಕ್ಚರ್ ಅಂತ ಏನು ಕರ್ಕೊಂಡಿದ್ದೀವಿ, ಆ ಸ್ಟ್ರಕ್ಚರ್ಗೆ ಈಗ 49 ಅಕ್ಷರಗಳ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ನಾವು ಕನ್ನಡದ ಲಿಪಿಯನ್ನ ಇಟ್ಕೊಂಡಿದ್ದೇವೆ ಅನ್ನುವಂಥದ್ದು. ಸೊ ಹೀಗೆ ಒಂದು ಭಾಷಾ ವ್ಯವಸ್ಥೆಯಲ್ಲಿ ಲಿಂಗ್ವಿಸ್ಟಿಕ್ ಚೇಂಜ್ ಆಗ್ತಾ ಬರ್ತದೆ. ಹಾಗಾಗಿ ಭಾಷೆ ಅಂದರೆ ಅದು ನಿರಂತರವಾದದ್ದು, ಅದು ಹೀಗೇನೇ ಇರುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಅದು ಏನಾಗ್ತಾ ಇರ್ತದೆ ಅಂದ್ರೆ ಬದಲಾವಣೆ ಹೊಂದ್ತಾ ಇರ್ತದೆ ಅನ್ನುವಂಥದ್ದು. ಎಷ್ಟೋ ಹಳೆಯ ಕಾಲದ ಕನ್ನಡದ ಪ್ರಭಾವವು ಈಗ ಹೊಸ ಕಾಲದ ಘಟ್ಟದ ಸಂದರ್ಭದಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ. ಬದಲಾವಣೆ ಆದಾಗ್ಲೇ ಭಾಷೆಗೆ ಭವಿಷ್ಯ ಇದೆ ಅನ್ನುವಂಥದ್ದನ್ನ ಹೇಳ್ತಾ, ಸೊ ಈ ಒಂದು ಚಿಕ್ಕ ಅಧಿವೇಶನದ ಮೂಲಕ ಸಂಸ್ಕೃತ ಪದಗಳನ್ನು ಗುರುತಿಸ್ಬೋದು, ಹೇಗೆ ಗುರುತಿಸ್ಬೋದು ಅನ್ನುವಂಥದ್ದನ್ನ ನಾನು ಇಟ್ಕೊಂಡು ಸೊ ನಾವು ಅದನ್ನ ಹೇಳ್ಬೋದಾಗಿದೆ. ನೋಡಿ, ಪ್ಲೇಗನ್ನು ಹಬ್ಬದಂತೆ ನೋಡಿಕೊಳ್ಳಬೇಕು, ಸ್ವಾತಂತ್ರ್ಯ ದಿನಾಚರಣೆಯನ್ನು ಹಬ್ಬದಂತೆ ಆಚರಿಸ. ಸಿ, ಈ ಎರಡರಲ್ಲಿ ಡಿಫರೆನ್ಸ್ ನಾವು ನೋಡುವಾಗ ಹೇಗೆ ಅದನ್ನ ಡಿಫರೆನ್ಸ್ ನೋಡ್ಬೋದು ಅಂತ ನೋಡಿ. ಪ್ಲೇಗನ್ನು ಹಬ್ಬದಂತೆ ನೋಡಿಕೊಳ್ಳಬೇಕು, ಅರ್ಥ ಕೆಡಬಾರ್ದು. ಪ್ಲೇಗನ್ನು ಹಬ್ಬದಂತೆ ಅಂದ್ರೆ ಅದು ಸ್ಪ್ರೆಡ್ ಆಗಬಾರ್ದು ಅಂತ. ಸ್ವಾತಂತ್ರ್ಯ ದಿನಾಚರಣೆಯನ್ನು ಹಬ್ಬದಂತೆ ಆಚರಿಸಬೇಕು. <laughs> ನೋಡಿ, ಇಲ್ಲಿ ಹಬ್ಬದಂತೆ, ಫೆಸ್ಟಿವಲ್, ಈ ತರ ಅರ್ಥ ಬರುವ ಹಾಗೆ ಅದನ್ನ ನಾವು ನೋಡ್ಬೋದಾಗಿದೆ. ಇನ್ನೊಂದು ಪದ ಇದೆ ನೋಡಿ, ತಂದೆ ಸಂತೆಗೆ ಹೋಗಿ ಏನು ತಂದೆ? ನೋಡಿ, ಅರ್ಥ ವ್ಯತ್ಯಾಸ ನೋಡಿ ಹೇಗಿದೆ. ತಂದೆ ಸಂತೆಗೆ ಹೋಗಿ ಏನು ತಂದೆ, ಈ ಥರದ್ದು ಓದುವಾಗ ಅದು ಅರ್ಥವನ್ನ ಹೊಂದಿರ್ತದೆ. ಆ ಥರದ್ದು ಸಮುಚ್ಚಯ ಪದಗಳನ್ನು ನಾವು ನೋಡ್ಬೋದು. ಕೊಡೆ ತಂದು ಕೊಡೆ, ಕೊಡೆ ತಂದು ಕೊಡೆ, ಈ ಥರದ ಭಾಷೆ ನಾವು ಏನು ಹೇಳ್ತೀವಿ ಅದು ಅರ್ಥದಲ್ಲಿ ಅರ್ಥ ವ್ಯತ್ಯಾಸ ಹೊಂದುವಂತಹ ಕೆಲವು ಧ್ವನಿ ಸಮುಚ್ಚಯಗಳಂದ್ರೆ ಈ ಥರ. ಸೊ ಇದೆ ಅನ್ನುವಂಥದ್ದನ್ನ ಹೇಳ್ತಾ ನಾವು ಒಂದಿಷ್ಟು ಇದರಲ್ಲಿ ಒಂದು ಚಿಕ್ಕ ಪ್ರಯತ್ನವನ್ನು ನಾನು ಮಾಡಿದ್ದೇನೆ ತಿಳಿಸ್ಕೊಳ್ಳಿಕ್ಕೆ ಅಂತ ಹೇಳ್ತಾ, ಯಾರ್ಯಾರು ಜ್ಞಾನೋದಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. Thank you.